ಕುಂದಾಪುರ ತಾಲೂಕಿನ ಆರಾಟೆ ಎನ್ನುವ ಅಪಾಯಕಾರಿ ಸ್ಥಳದಲ್ಲಿದ್ದೇವೆ. ಇದು ಮಾನವ ನಿರ್ಮಿತ ಅಪಾಯಕಾರಿ ಸ್ಥಳ ಅಂತೇಳಿ ಹೇಳಿದರೆ ಯಾವುದು ತಪ್ಪಾಗಲಿಕ್ಕಿಲ್ಲ. ಯಾವ ಉದ್ದೇಶಕ್ಕೋಸ್ಕರ ನಾವು ಈ ವಿಡಿಯೋ ಮಾಡ್ತಾ ಇದ್ದೇವೆ ಅಂದರೆ, ಈಗ 4ರಿಂದ 5 ತಿಂಗಳಾಗಿರ್ಬೋದು ಈ ಸೇತುವೆನ ಕ್ಲೋಸ್ ಮಾಡಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಕ್ಲೋಸ್ ಮಾಡಿದ್ದಾರೆ ಅಂದರೆ, ಇಂಜಿನಿಯರ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ, ಇದು ದುಸ್ಥಿತಿಯಲ್ಲಿದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಸೇತುವೆನ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಆದರೆ ದುಸ್ಥಿತಿಯಲ್ಲಿರುವ ಈ ಸೇತುವೆಯ ಕಾಮಗಾರಿಯ ಕೆಲಸ ಇನ್ನೂ ಶುರುನೇ ಮಾಡಲಿಲ್ಲ. ಈಗಾಗಲೇ 4ರಿಂದ 5 ತಿಂಗಳಾಗಿದೆ. ಹಾಗೆಯೇ 5ರಿಂದ 6 ಹೆಣಗಳು ಕೂಡ ಬಿದ್ದಿದೆ. ನೀವೇ ನೋಡಿ ಯಾವ ರೀತಿಯಲ್ಲಿ ಸ್ಪೀಡಾಗಿ ವಾಹನಗಳು ಬರ್ತಾ ಇದೆ. ಈ ರೀತಿಯಲ್ಲಿ ಡೈವರ್ಷನ್ ಕೊಟ್ಟರೆ ಹೊರಗಡೆಯಿಂದ ಬಂದ ಅಥವಾ ಈ ಲೋಕಲ್ ಅಲ್ಲದೆ ಇರೋರಿಗೆ ಹೇಗೆ ಗೊತ್ತಾಗ್ತದೆ? ಡೈವರ್ಷನ್ ಮೊದಲು ಬ್ಯಾರಿಗೇಟ್ ಕೂಡ ಇರಲಿಲ್ಲ. ಒಂದೆರಡು ಆಕ್ಸಿಡೆಂಟ್ ಆಗಿ 3-4 ಹೆಣ ಬಿದ್ದ ಮೇಲೆ ಎಚ್ಚೆತ್ತುಕೊಂಡು ಅದು ಪೊಲೀಸರ ಎಚ್ಚರಿಕೆಯ ಮೇಲೆ ಈ ಬ್ಯಾರಿಗೇಟನ್ನು ಹಾಕಿದ್ದಾರೆ. ಒಬ್ಬ ಸಾಮಾನ್ಯ ಜ್ಞಾನ ಉಳ್ಳವನು ಎಲ್ಲಿ ಬ್ಯಾರಿಗೇಟನ್ನು ಕೊಡಬೇಕು ಅಥವಾ ಎಲ್ಲಿ ಡೈವರ್ಷನ್ ಕೊಡಬೇಕು ಅಂತೇಳಿ ಗೊತ್ತಾಗ್ತದೆ. ಇದು ನೋಡಿ ಯಾವ ರೀತಿಯಾಗಿ ಸ್ಪೀಡಾಗಿ ವಾಹನ ಬರ್ತಾ ಇದೆ. ಹೀಗೆ ಬರ್ತಾ ಇರುವಾಗ ಆಕ್ಸಿಡೆಂಟ್ಗಳನ್ನು ಹೇಗೆ ತಡಿಲಿಕ್ಕೆ ಸಾಧ್ಯ ಆಗ್ತದೆ? ಅದೆಲ್ಲವನ್ನು ನಮ್ಮ ಈ ಸ್ಥಳೀಯ ಮಟ್ಟದ ಸಾರ್ವಜನಿಕರಿದ್ದಾರೆ, ಅವರ ಹತ್ರ ಯಾವ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ, ಎಷ್ಟು ಅಪಾಯ, ಎಷ್ಟು ಅಪಘಾತಗಳಾಗಿದೆ, ಎಷ್ಟು ಜೀವಗಳು ಹೋಗಿದೆ ಅಂತೇಳಿ ಇಲ್ಲಿ ಸಾರ್ವಜನಿಕರ ಹತ್ರ ಕೇಳೋಣ ಬನ್ನಿ.
ರಾಘವೇಂದ್ರ ಅಂತ, ಇಲ್ಲಿ ಆರಾಟೆ ಭಾಗದವ್ರು ನಾವು, ಸ್ಥಳೀಯರು. ಇಲ್ಲಿನ ವ್ಯವಸ್ಥೆ ಏನಂದರೆ NH ಮತ್ತು IRB ಅವರು ಟೋಲ್ ಕಲೆಕ್ಟ್ ಮಾಡುವಾಗಲೇ ಇದನ್ನೆಲ್ಲ ಸರಿಪಡಿಸ್ಕೊಂಡು ಮಾಡಬೇಕಿತ್ತು ಆ್ಯಕ್ಚುಲಿ. ಈಗ ನೀರಿನ ವ್ಯವಸ್ಥೆ ಹಾಳು, ಲೈಟಿನ ವ್ಯವಸ್ಥೆ ಹಾಳು, ಎಲ್ಲ ವ್ಯವಸ್ಥೆಯಲ್ಲೂ ಹಾಳಿಲ್ಲಿ ಇಲ್ಲ ಅಂತ ಹೇಳಿ ಒಂದು ಇಂಜಿನಿಯರ್ಸ್ ನೋಡಿದ್ರಂತೆ. ಈಗ ಹೆಚ್ಚು ಕಮ್ಮಿ 1968 68ರಲ್ಲಿ ಓಪನ್ ಆಗಿರುವಂಥ ಬ್ರಿಡ್ಜ್ ಇದು. ಆ ಬ್ರಿಡ್ಜು ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿರ್ಬೋದು, ಆಗಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಸರಿ ಇಲ್ಲ, ಅದರಲ್ಲೂ ವೆಹಿಕಲ್ ಹೋಗಬಾರ್ದು ಅಂತ ಹೇಳಿ ಒನ್ ವೇದಲ್ಲಿ ಬಿಟ್ಟಿದ್ದಾರೆ. ಒನ್ ವೇದಲ್ಲಿ ಬಿಟ್ಟು 3 ತಿಂಗಳಲ್ಲಿ ಹೆಚ್ಚು ಕಮ್ಮಿ ನಮಗೆ ದಿನನಿತ್ಯ ಒಂದೊಂದು ಆಕ್ಸಿಡೆಂಟನ್ನು ನೋಡ್ತಾ ಇದ್ದೇವೆ ನಾವು. ಇದಕ್ಕೆಲ್ಲ ಪರಿಹಾರ ಅನ್ನೇಳಿ ಹೇಳಿದ್ರೆ ಇವರು ಸ್ಥಳೀಯವಾಗಿ ಇಲ್ಲಿ ಬಂದು ನೋಡಬೇಕು ಒಂದೆರಡು ದಿನ ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ. ಲೈಟ್ ವೆಹಿಕಲ್ಸನ್ನಾದರೂ ಈ ಕಡೆ ಬಿಡ್ಬೋದಿತ್ತೇನೋ, ಲೈಟ್ ವೆಹಿಕಲ್ಸ್ ಇಲ್ಲ ಸ್ಲೋ ಜರ್ನಿ ಮಾಡುವಂಗೆ ಒಂದು 40 ಸ್ಪೀಡ್ 30 ಸ್ಪೀಡಲ್ಲಿ ವೆಹಿಕಲ್ ಬ್ರಿಡ್ಜ್ ಮೇಲೆ ಬಂದರೆ ಅಂಥ ಡ್ಯಾಮೇಜ್ ಆಗೋದಿಲ್ಲ ಅಂತ ನಮ್ಮ ಅನಿಸಿಕೆ. ಅದು ಇಂಜಿನಿಯರ್ ಯಾವ ಥರ ಕೊಟ್ಟಿದ್ರೋ ಗೊತ್ತಿಲ್ಲ ನಮಗೆ. ಮತ್ತು ಲೈಟಿನ ವ್ಯವಸ್ಥೆ ಇಲ್ಲ, ನೀರಂತೂ ಈಗ ಮಳೆಗಾಲದಲ್ಲಿ ಇದೇ ಒನ್ ವೇ ಇದ್ದರೆ ದಿನ ನಮ್ಗೆ ದೊಡ್ಡ ಸಮಸ್ಯೆ ಇದು. ನೀರು ಹರಿಯೋದಕ್ಕಿಂತ ರಕ್ತ ಜಾಸ್ತಿ ಹರಿಯುತ್ತೇನೋ ಇಲ್ಲಿ. ಇದಕ್ಕೆಲ್ಲ ಜಿಲ್ಲಾಧಿಕಾರಿಯವರು, NHನವರು ಎಲ್ಲ ಇಲ್ಲೇ ಸ್ಥಳೀಯವಾಗಿ ಬಂದು ಕೂತ್ಕೊಂಡು ಇಲ್ಲಿ ಸ್ಥಳೀಯವ್ರ ಹತ್ರ ಮಾತಾಡಿಕೊಂಡು ಇಲ್ಲಿನ ವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸ್ಬೇಕಂತ ನಾವು ಇಲ್ಲಿ ಸ್ಥಳೀಯವಾಗಿ ಎಲ್ಲರೂ ಆಗ್ರಹಿಸ್ತಿದ್ದೇವೆ. ಇದು ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಾವು ಹೆಚ್ಚು ಕಮ್ಮಿ ತ್ರಾಸಿ, ಮುಳ್ಳಿಕಟ್ಟೆ ಎಲ್ಲ ಸರ್ಕಲಲ್ಲೂ ಆಕ್ಸಿಡೆಂಟ್, ಆಕ್ಸಿಡೆಂಟ್, ಆಕ್ಸಿಡೆಂಟ್. ನಾವೆಲ್ಲ ಒಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಪ್ರತಿಭಟನೆ ಹಮ್ಮಿಸುವಂಥ ವ್ಯವಸ್ಥೆ ಮಾಡ್ತೇವೆ. ಯಾಕಂದರೆ ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ ಇದು. ದಿನನಿತ್ಯ ಪ್ರತಿದಿನ ಪ್ರತಿದಿನ ಆಕ್ಸಿಡೆಂಟ್. ಒಬ್ರು ಕಾಲು ಹೋಯ್ತು, ಒಬ್ರದ್ದು ಕೈ ಹೋಯ್ತು. ಇದು ಕರ್ವ್ ಪಾಯಿಂಟ್ ಆದ್ದರಿಂದ ಒನ್ ವೇ ಬಿಟ್ಟಿರೋದು ತುಂಬ ರಾಂಗ್ ಆಗಿ ಕಾಣಿಸ್ತಾ ಇದೆ. ಇದನ್ನು ಸರಿಪಡಿಸ್ಬೇಕು,
ಒಂದು ಮಾಡಿದ ರೀತಿಯೂ ಸರಿ ಇಲ್ಲ. ಅವರು ಡೈವರ್ಷನ್ ಕೊಟ್ಟ ರೀತಿಯಲ್ಲೂ ತೊಂದರೆಗಳಿವೆ. ಈ ಬ್ರಿಡ್ಜಿನ ಡ್ಯಾಮೇಜ್ಗಳು ಏನು ಅಂತ ಜನರಿಗೆ, ಪಬ್ಲಿಕ್ಕಿಗೆ ತಿಳಿಸಿ ಅದನ್ನು ಯಾವಾಗ ಕಾರ್ಯರೂಪಕ್ಕೆ ತಗೊಳ್ತಾರೆ, ಅದು ಯಾವ ಥರ ಡ್ಯಾಮೇಜ್ ಆಗಿದೆ, ಆ ಬ್ರಿಡ್ಜಿನಲ್ಲಿ ಹೋಗ್ಲಿಕ್ಕೆ ಆಗ್ತದೋ ಇಲ್ವಾ, ಆಗುವುದಿದ್ದರೆ ಸ್ವಲ್ಪ ದಿವಸ ಅದರಲ್ಲಿ ಬಿಡುವುದು ಒಳ್ಳೆಯದು. ಅವರು ಯಾವಾಗ ಯಾವ ಕೆಲಸವನ್ನು ಕೈಗೆತ್ಕೊಳ್ತಾರೆ ಆವಾಗ ಬಂದ್ ಮಾಡುವುದು ಒಳ್ಳೆಯದಂತ ನಮ್ಮೆಲ್ಲರ ಅಭಿಪ್ರಾಯ. ಅದೇ ಥರ ಈ IRB ಅವರು ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಬೇಕು. ಅವ್ರಿಗೆ ಕೇಳಿದರೆ ಸರಿಯಾದ ಉತ್ತರ ಕೊಡೋದಿಲ್ಲ. 2 ಸಲನ 3 ಸಲನೂ ಇಂಜಿನಿಯರ್ಸ್ಗೆ ಒಂದು 20-25 ಜನ ಟೀಮ್ ಬಂದಿದೆ. ದೋಣಿ ಮಾಡ್ಕೊಂಡು ಅಡಿ ಹೋಗಿ ನೋಡ್ತಾರೆ, ಯಾರಿಗೂ ಏನು ಹೇಳುವುದಿಲ್ಲ ಅವರು. ಮಾಧ್ಯಮದವರ ಮುಖಾಂತರ ಆದರೂ ಅವರ ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅವರು. ಮತ್ತು ಜನರ ತೊಂದರೆಗಳನ್ನು ಸರಿಪಡಿಸಬೇಕು. ಅದರ ಮನುಷ್ಯರ ಜೀವದ ಬಗ್ಗೆ ಕಾಳಜಿ ಇರಬೇಕು, ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮ ಮಾಧ್ಯಮದ ಮೂಲಕ ಅವ್ರನ್ನ ಕೇಳ್ಕೊಳ್ತೇವೆ, ಸರ್ಕಾರವನ್ನು ಮತ್ತು ಸಂಬಂಧಪಟ್ಟ ಇಲಾಖೆಯವ್ರನ್ನ.
ಮಾಡಬೇಕಂತ ನಾವು ಇಲ್ಲಿ ಸ್ಥಳೀಯವಾಗಿ ಎಲ್ಲರೂ ಆಗ್ರಹಿಸ್ತಿದ್ದೇವೆ.
ನೀವು ಹೇಳ್ತಾ ಇದ್ದೀರಾ ಹೆಚ್ಚಾಗಿ ನೈಟೇ ಇಲ್ಲಿ ಆಕ್ಸಿಡೆಂಟ್ ಆಗಿ, ಕಾರಣ ಏನು?
ಹೌದು, ನೈಟ್ ಆಕ್ಸಿಡೆಂಟ್ ಅಂದರೆ ಈಗ ಇಲ್ಲಿ ಲೈಟಿನ ಫುಲ್ ಲೈಟು ಓವರ್ ಆಲ್ ಹೆಚ್ಚು ಕಮ್ಮಿ 90%ಅಲ್ಲಿ ಒಂದು 40% ಯಾವಾಗಲೂ ಹೋಗೇ ಇರುತ್ತೆ. ಮುಂಚಾದರೂ ಅವ್ರಿಗೆ ಒಂದು ಕಾಲ್ ಮಾಡ್ಲಿಕ್ಕೆ ಒಂದು ಕಾಲ್ ಸೆಂಟರ್ ಅಂತ ಮಾಡಿದರು. ಈಗ ಕಾಲ್ ಸೆಂಟರ್ ಸಹಿತ ವರ್ಕ್ ಆಗ್ತಾ ಇಲ್ಲ. IRB ವ್ಯವಸ್ಥೆ ಏನಂತ ಗೊತ್ತಾಗ್ತಾ ಇಲ್ಲ. ಹಾಗೆ ಅವ್ರು ಮಾಡುವಾಗ ಒಂದು ಸ್ವಲ್ಪ ನೋಡಿ ಮಾಡಬೇಕಿತ್ತು ಇದನ್ನ. ಅವರಿಗೂ ಲೀಗಲ್ ಗೈಡ್ಲೈನ್ಸ್ ಇದೆ, ಅದನ್ನ ನೋಡಿ ಮಾಡಿದರೆ ಕರೆಕ್ಟ್ ಆಗ್ತಿತ್ತು. ಇದು ಏನೋ ಒಂದು ರೋಡ್ ಅಂತ ಯಾರೋ ಕಾಂಟ್ರಾಕ್ಟರ್ ಮಾಡ್ಕೊಂಡು ಹೋದ್ರು ಮಾಡ್ತಾ ಇದ್ರು ಅಷ್ಟೇ, ಬಿಟ್ಟರೆ ಕೆಲಸ ಅಂತೂ ಕ್ಲಿಯರ್ ಆಗಲಿಲ್ಲ. ಕೆಲಸ ಕ್ಲಿಯರ್ ಆಗದೆ ಅವರು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನಂತ ನಾವು ಜಿಲ್ಲಾಧಿಕಾರಿಯವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಂಬಂಧಪಟ್ಟಾಗ ಯಾರಿಗಾದರೂ ನೀವು ಮಾಹಿತಿ ಹೇಳಿದ್ದೀರಾ?
ಸಂಬಂಧಪಟ್ಟಾಗೆ ಈಗ IRB ಇಲ್ಲಿನ ಲೋಕಲ್ ಜಸ್ಟ್ ನೋಡೋದಾದರೆ ಸುದೇಶ್ ಅಂತ ಒಬ್ಬರು ಇದು ಇದ್ರವರು ಯಾರು IRB ಅವರು ನೋಡ್ತಾ ಇದ್ದಾರೆ.
ಜಿಲ್ಲಾಧಿಕಾರಿಗೆ ಹೇಳಿದ್ದೇವೆ.
ಅವ್ರಿಗೆ ನಾವು ಈ ಫಸ್ಟ್ ದಿನ ಇದನ್ನು ಓಪನ್ ಮಾಡಿದವಾಗಲೇ ಹೇಳಿತ್ತು, ಇದು ಆಲ್ರೆಡಿ ದಿನನಿತ್ಯ ಆಕ್ಸಿಡೆಂಟ್ ಆಗುವಂಥ ಏರಿಯಾ ಇದೆ, ಅಂಥದ್ರಲ್ಲಿ ಇಲ್ಲಿ ಬಂದು ನೀವು ಡಿವೈಡರ್ ಹೊಡೆದ್ರೆ ಇದು ಡೈಲಿ ನಮಗೊಂದು ಹೆಣ ತಗೊಂಡು ಮಾಡಿ ಹೋತ್ರಿ ನೀವು ಅನ್ನೇಳಿ ನಾನು ಮೊದಲಿನ ದಿನವೇ ಫೋನ್ ಮಾಡಿ ಹೇಳಿದ್ದೆ. ಈ ಥರ ವ್ಯವಸ್ಥೆ ಇದೆ. ಬ್ರಿಡ್ಜ್ ಅಂತ ಡ್ಯಾಮೇಜ್ ಆದಂಗಿಲ್ಲ, ಯಾಕಂದರೆ ಆವಾಗೆಲ್ಲ ಗ್ಯಾಮನ್ ಇಂಡಿಯಾ ಕಂಪನಿಯವರು ಅಷ್ಟು ನಾಜೂಕಾಗಿ ಮಾಡಿದ್ದಾರೆ ಕೆಲಸ. ಅದ್ರ ಮೇಲೆ ನಿಂತ್ಕೊಂಡ್ರೆ ಹೆವಿ ವೆಹಿಕಲ್ ಬಂದರೆ ಎಕ್ಸ್ಪಾಂಡು ಮತ್ತು ಇದು ಆಗುತ್ತೆ, ಅದು ಈಗಲೂ ಆಗುತ್ತೆ. ಮತ್ತು ಒಂದು 2-3 ವರ್ಷಕ್ಕೆ ನಾವು ನೋಡ್ದಂಗೆ, ನಾವು ಸಣ್ಣವರು ಇದ್ದಾಗಲಿಂದ ನೋಡಿತ್ತು, ಅದಕ್ಕೆ ಗ್ರೀಸಿಂಗು ಮತ್ತೊಂದು ಮಗದೊಂದು ಮಾಡ್ತಾಯಿದ್ರು ಅವರು. ಇದೀಗ ಆಗಿ ನಾವು ನೋಡಲಿಲ್ಲ, ಅದ್ರ ಮೇಲೆ ಏನು ವರ್ಕ್ ಮಾಡಿದ್ದು ನೋಡಲಿಲ್ಲ. ಯಾವುದು ಈ ಬ್ರಿಡ್ಜ್ ಆಗಿ ಹೊಸ ಬ್ರಿಡ್ಜ್ ಆದಕ್ಕೆ ಅದಕ್ಕೆ ಏನು ಪರ್ಯಾಯ ವರ್ಕ್ ಮಾಡಿದ್ದು ನಾವು ನೋಡಲಿಲ್ಲ. ಹಂಗಂದು ಗ್ಯಾಮನ್ ಇಂಡಿಯಾ ಕಂಪನಿಯವ್ರು ಮಾಡಿದ ವರ್ಕನ್ನು ಪ್ರತಿ 3-4 ವರ್ಷಕ್ಕೊಂದ್ಸಲ ಗ್ರೀಸಿಂಗು ಅಡಿಗಡೆ ಅವ್ರು ಬಂದು ಅದನ್ನು ಕೆಲಸ ಮಾಡ್ತಿರೋದು ನಾವು ನೋಡಿದ್ದೇವೆ ಸಣ್ಣ. ನಮಗೂ ಈಗ ಒಂದು 30ರಿಂದ 40 ವರ್ಷ ಹತ್ರ ಹತ್ರ ಆಗಿದೆ, ನಾವು ನೋಡಿದ್ದೇವೆ. ಇದನ್ನು ಟೋಟಲಿ ಇಲ್ಲಿ ಒನ್ ವೇ ಮಾಡಿರೋದು ತುಂಬ ರಾಂಗ್. ಕರ್ವ್ ಪಾಯಿಂಟ್ ವೆಹಿಕಲ್ನವರು ಹಾಗೆ. ಇನ್ನೀಗ ನಮ್ಗೆ ಏಪ್ರಿಲ್ ಮೇದಲ್ಲೂ ಹೊರಗಡೆ ಏರಿಯಾದವರೆಲ್ಲ ನಮ್ಮ ಕರಾವಳಿ ಭಾಗಕ್ಕೆ ಟ್ರಿಪ್ಪಿಗೆ ಬರುವಂಥ ಟೈಮು. ಏಪ್ರಿಲ್ ಮೇ ನಂತರ ಮಳೆಗಾಲ, ಮಳೆಗಾಲದಲ್ಲಂತೂ ಅದೇ ಹೇಳಿದ್ನಲ್ಲ, ನೀರು ಬೀಳೋದ್ರಕ್ಕಿಂತ ಜಾಸ್ತಿ ರಕ್ತ ಹರಿಬಹುದೇನೋ ಇಲ್ಲಿ, ಆ ಥರ ಆಗುತ್ತೆ. ರೋಡ್ ಜಾರುತ್ತೆ, ಮತ್ತೊಂದಾಗುತ್ತೆ, ವೆಹಿಕಲ್ ನಿಧಾನ ಬಂದರೂ ಕಷ್ಟವೇ ಆಗುತ್ತೆ. ಅದಕ್ಕೆ ಕೂಡಲೇ, ಅತಿ ಕೂಡಲೇ ಆ ಬ್ರಿಡ್ಜನ್ನು ಒಂದೇ ಈಚಿಗೆ ಬ್ರಿಡ್ಜಲ್ಲಿ ಲೈಟ್ ವೆಹಿಕಲ್ಸ್ ಇಲ್ಲ ಸ್ಲೋ ಸ್ಪೀಡಲ್ಲಿ ವೆಹಿಕಲ್ ಪಾಸ್ ಮಾಡುವಂಥದ್ದು, ಅಥವಾ ಮತ್ತೊಂದು ಅವ್ರಿಗೇನು ತೋಚುತ್ತೋ ಅದನ್ನು ಮಾಡಿ ಸರಿಪಡಿಸಿ ಕೊಡಬೇಕಾಗಿ ನಾವು ಮನವಿ ಮಾಡ್ಕೊಳ್ತೇವೆ. ತ್ರಾಸಿ ಭಾಗದಿಂದ ಅಲ್ಲಿಂದ ಇಲ್ಲಿಯವರೆಲ್ಲ ಒಟ್ಟಾಗಿ ಇಲ್ಲಿ ದೊಡ್ಡ ಮಟ್ಟದ NHನವರಿಗೆ ಪ್ರತಿಭಟನೆ ಕೂತ್ಕೊಳ್ಬೇಕಾಗತ್ತೆ. ಏನು ದಿನನಿತ್ಯ ಆಕ್ಸಿಡೆಂಟ್ ನೋಡಿ ನೋಡಿ ಅಂತ ಬೇಸರ ಅಂದರೆ, ಮತ್ತೊಂದಂದರೆ ನಮ್ಮ ಮನೆಯವರಿಗೂ ಸಹ ಆಗುತ್ತೆ ಇದು. ಈಗ ಯಾರೋ ಬಂದವ್ರು ದೂರದಂತಲ್ಲ, ಇಲ್ಲಿ ಅವರಿಗೆ ಲೋಕಲ್ಲಿಗೂ ಆಗ್ತದೆ. ಅದನ್ನೆಲ್ಲ ಸರಿಪಡಿಸ್ಬೇಕಂತ ನಾವು ಆಗ್ರಹಿಸ್ತೀವಿ.
ಮತ್ತು ಜಿಲ್ಲಾಧಿಕಾರಿಯವರು ಅಂಥದ್ದೇನು ಅಂದರೆ ಕಾಳಜಿ ತಗೊಳ್ಳಿಲ್ಲ. ಯಾಕಂದರೆ ಈ ಪತ್ರ ನೋಡಿ, ನಿಮ್ಗೆ ಅವರು ಕೊಟ್ಟ ಉತ್ತರ ಒಂದು ಸಾರ್ವಜನಿಕರಿಗೆ ಕೊಟ್ಟ ಉತ್ತರ ಅಲ್ಲ ಇದು, ಅಂದರೆ ಅಸಡ್ಡೆ ಉತ್ತರ. ಮುಳ್ಳಿಕಟ್ಟೆ ಇಲ್ಲಿ ಏನು ಹೇಳಿದ್ರೆ, ನಾನು ಏನು ಲೆಟ್ರ್ ಬಂದಿದೆ ಅದಕ್ಕೆ ಏನು ಹೇಳಿದ್ರು ಅಂದರೆ, ಮೇಲಿನ ವಿಷಯಕ್ಕೆ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮುಳ್ಳಿಕಟ್ಟೆಯಿಂದ ಅರಾಟೆಗೆ ಸರ್ವಿಸ್ ರಸ್ತೆ ಮತ್ತು ಮುಳ್ಳಿಕಟ್ಟೆ ಜಂಕ್ಷನ್ ಹೆದ್ದಾರಿಯ ಇಕ್ಕಲುಗಳಿಗೆ ಬರುವ ನೀರು ಸೌಪರ್ಣಿಕ ನದಿಗೆ ಹೋಗುವ ಚರಂಡಿ ವ್ಯವಸ್ಥೆ ಮಾಡುವ ಬಗ್ಗೆ ಅಲ್ಲಿ ನನ್ನ ಅಡ್ರೆಸ್ ಮಾಡಿದೆ. ಅದಕ್ಕೆ ಅವರು ಎಲ್ಲರೂ ಮೇಲಿನ ವಿಷಯ ಸಂಬಂಧಿಸಿದಂತೆ ರಾಷ್ಟ್ರೀಯ ಹೆದ್ದಾರಿ 66ರ ಮುಳ್ಳಿಕಟ್ಟೆಯಿಂದ ಆರಾಟೆ ಸರ್ವಿಸ್ ರಸ್ತೆ ಮತ್ತು ಮುಳ್ಳಿಕಟ್ಟೆ ಜಂಕ್ಷನ್ ಹೆದ್ದಾರಿ ಇಕ್ಕಲಿಗೆ ಬರುವ ನೀರು ಸೌಪರ್ಣಿಕ ನದಿಗೆ ಹೋಗುವ ಚರಂಡಿ ವ್ಯವಸ್ಥೆ ಮಾಡುವ ಬಗ್ಗೆ HK Chandrashekhar Poojary, ಮಾಜಿ ಅಧ್ಯಕ್ಷರು, ಹೊಸಾಡು ಗ್ರಾಮ ಪಂಚಾಯತ್ ಆರಾಟೆ ಇವರು ಮನವಿ ಮಾಡಿಕೊಂಡಿರುತ್ತಾರೆ. ಉಲ್ಲೇಖದ ಪತ್ರದ ಪ್ರತಿ ಲಗತ್ತೀಕರಿಸಿದೆ. ಈ ಬಗ್ಗೆ ಪರಿಶೀಲನೆ ನಡೆಸಿ ನಿಯಮಾನುಸಾರ ಸೂಕ್ತ ಕ್ರಮ ವಹಿಸುವಂತೆ ಹಾಗೂ ಕೈಗೊಂಡ ಕ್ರಮದ ಬಗ್ಗೆ ಈ ಕಚೇರಿಗೆ ಹಾಗೂ ಮನವಿದಾರರಿಗೆ ಮಾಹಿತಿ ನೀಡುವಂತೆ ತಿಳಿಸಿದೆ. ಇವತ್ತಿನವರೆಗೆ ಮಾಹಿತಿ ಇಲ್ಲ, ಏನಾಗಿದೆ ಅಂತೂ ಇಲ್ಲ, ಆ ಇಂಜಿನಿಯರ್ ರೆಸ್ಪಾನ್ಸೇ ಇಲ್ಲ. ಇದಕ್ಕೆ DC ಅವ್ರಿಗೆ ಎರಡನೇ ಲೆಟ್ರ್ ಇದು. ಮೊದಲೊಂದು ಸೇಮ್ ಲೆಟ್ರ್ ಮಾಡಿದ್ದೇನೆ, ಈಗ ಪುನಃ ಮತ್ತೊಂದು ಮಾಡಿದ್ದೇನೆ. ಎರಡಕ್ಕೂ ಉತ್ತರ ಒಂದೇ, ಅದನ್ನೇ ಟೈಪ್ ಮಾಡಿ ಕಳಿಸಿದ್ದಾರೆ. ಹೀಗಾದರೆ ಈಗ ರಾಜಕಾರಣಿಗಳಂತೂ ಬಿಡಿ, ಅವರು ಹೆಚ್ಚಿಗೆ ಯಾರೇ ಇರಲಿ, ಯಾವ ಪಾರ್ಟಿಯರ್ ಇರಲಿ, ಅದು ಯಾವ ಪಾರ್ಟಿ ಬಗ್ಗೆ ನಾನು ಕಮೆಂಟ್ ಮಾಡ್ತಾಯಿಲ್ಲ.
ಅಂದರೆ ಅವರಿಗೆ ಹೇಳ್ತಾರೆ, ಅವರು ಅಲ್ಲಿ ಕಳಿಸಿದ್ದೇವೆ ಅಂತ ಹೇಳ್ತಾರೆ, ಮತ್ತು ಸುಮ್ಮನೆ ಇರ್ತಾರೆ. ಆದರೆ ಜಿಲ್ಲಾಧಿಕಾರಿಯಾದವರು, ಇಡೀ ಜಿಲ್ಲೆಯ ಉಸ್ತುವಾರಿಯನ್ನು ನೋಡಿಕೊಳ್ಳುವವರು ಈ ಹೆದ್ದಾರಿಯ ಸಮಸ್ಯೆಗಳು, ಜನರ ಸಮಸ್ಯೆಯನ್ನು ಸ್ಪಂದಿಸಿ ಸರ್ಕಾರಕ್ಕೆ ಬರೆಯುವಂಥ ಕೆಲಸ ಅವರದ್ದು. ಅದನ್ನು ಅವರು ಮಾಡ್ತಾ ಇಲ್ಲ ಅಂತ ಹೇಳಿದರೆ ಮತ್ತು ಜಿಲ್ಲಾಧಿಕಾರಿಯವರು ನಮಗೆ ಇದ್ದು ಪ್ರಯೋಜನ ಇಲ್ಲ ಅಂತ ನನ್ನ ಅಭಿಪ್ರಾಯ.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಅವರೊಂದು ದೂರು ಹೇಳ್ತಾ ಇದ್ದಾರೆ. ಅದು ಖಂಡಿತವಾಗಿಯೂ ಸತ್ಯ. ಯಾಕೆ ಕೇಳಿದರೆ ನಮಗೆ ಗೊತ್ತಾಗ್ತದೆ. ಆದಷ್ಟು ಬೇಗ ಜಿಲ್ಲಾಡಳಿತ ಆಗಲಿ, ಯಾವುದೇ ಒಂದು ಇಲಾಖೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಆದಷ್ಟು ಬೇಗ ಅಪಘಾತಗಳನ್ನು ತಪ್ಪಿಸುವ ಉದ್ದೇಶದಿಂದ ಆದಷ್ಟು ಬೇಗ ಸಾರ್ವಜನಿಕರಿಗೆ ಒಂದು ವ್ಯವಸ್ಥೆ ಕಲ್ಪಿಸುವ ನಿಟ್ಟಿನಲ್ಲಿ ಕಾರ್ಯ ಕೈಗೊಳ್ಳಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.